ಗುರುಭಕ್ತಿ ನೆಲಮೂಲದ ಸಂಪ್ರದಾಯ: ಅಸ್ಲಾಂ ಶೇಖ್. ಗುರುಗಳನ್ನು ಗೌರವಿಸುವುದು ನಮ್ಮ ನೆಲಮೂಲದ ಸಂಪ್ರದಾಯ. ವಿದ್ಯಾಬುದ್ಧಿ ಹೇಳಿಕೊಡುವ ಗುರುಗಳು ಎಷ್ಟು ಮುಖ್ಯವೋ, ಸರಿಯಾದ ಮಾರ್ಗದರ್ಶನ ನೀಡಿ ಬಾಳಿನಲ್ಲಿ ಭರವಸೆ ನೀಡುವ ಗುರುಗಳು ಕೂಡ ಅಷ್ಟೇ ಮುಖ್ಯರು ಎಂದು ಕರುನಾಡು ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಅಸ್ಲಾಂ ಶೇಖ್ ಅಭಿಪ್ರಾಯಪಟ್ಟರು. ಸುಕ್ಷೇತ್ರ ಯಂಕಂಚಿ ಗ್ರಾಮದ ಶ್ರೀ ಗುರು ದಾವಲ್ ಮಲ್ಲಿಕರ್ ದರ್ಗಾ ದರ್ಶನ ಪಡೆದ ಕರುನಾಡು ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಅಸ್ಲಾಂ ಶೇಖ್ ನರಸಲಗಿ ಶ್ರೀ ಗುರು ಹಯ್ಯಾಳ್ ಅಜ್ಜನವರ ಪ್ರಾಂಗಣದಲ್ಲಿ ನಡೆದ ಶ್ರೀ ಗುರು ದಾವಲ್ ಮಲ್ಲಿಕರ್ ಭಕ್ತಿಗೀತೆಗಳ ಬಿಡುಗಡೆ ಹಾಗೂ ಕವಿ ಗಾಯಕರಿಗೆ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡರು. ಶ್ರೀ ಗುರು ದಾವಲ್ ಮಲ್ಲಿಕ್ ಸಂಗೀತ ಭಕ್ತರ ಬಳಗದ ವತಿಯಿಂದ ಶ್ರೀ ಗುರು ಹಯ್ಯಾಳಜ್ಜರವರಿಗೆ ಗುರುವಂದನೆ ಸಲ್ಲಿಸಲಾಯಿತು. ನಂತರ ಹಯ್ಯಾಳಜ್ಜರ ಶಿಷ್ಯರಾದ ಮಹಾಂತೇಶ್ ಹಿರೇಮನಿ ಹಾಗೂ ಮಲ್ಲಿಕಾರ್ಜುನ್ ತಳವಾರ್ ಅವರನ್ನು ದಾವಲ್ ಮಲ್ಲಿಕರ್ ಕುರಿತು ಭಕ್ತಿಗೀತೆಗಳನ್ನು ರಚಿಸಿದ್ದಕ್ಕಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಅಸ್ಲಾಂ ಶೇಖ್ ರವರ ತಂದೆ ಸೈಯದ್ ನದಾಫ್, ತಾಯಿ ಶಹನಾಜ್ ನದಾಫ್ ಉಪಸ್ಥಿತರಿದ್ದರು. ಸಿದ್ದಪ್ಪ ವೀರಾಪುರ್, ದಾವಲ್ ಸಾಬ್ ಗಬ್ರೋಡ್ಗಿ, ಹನುಮಂತ್ ಕುರ್ಗುಂದಿ, ದೇವರಾಜ್ ಕೆನ್ಕೊಳ್ಳೂರ್ ಸೇರಿದಂತೆ ಹಯ್ಯಾಳಜ್ಜನವರ ಶಿಷ್ಯ ಬಳಗ ಹಾಗೂ ಶ್ರೀ ಗುರು ದಾವಲ್ ಮಲ್ಲಿಕ್ ಸಂಗೀತ ಭಕ್ತರ ಬಳಗದ ಸದಸ್ಯರು ಹಾಜರಿದ್ದರು.